ರೈತರಿಗೆ ಸಾವಿರಾರಲ್ಲ ಲಕ್ಷಾಂತರ ರೈತರಿಗೆ ಬದುಕು ಕೊಟ್ಟಂತ ಆ ರೈತರ ದೇವರಿಗೆ ನೀವು ನಿರ್ಬಂಧನೆ ಮಾಡ್ತಾ ಇದ್ದಾರೆ. ರೈತ ವಿರೋಧಿ ಸರ್ಕಾರ ಅಂತ ನಾನು ಹೇಳ್ತೇನೆ. ಇವತ್ತು ಸಾವಯವದಿಂದ ಒಂದು ಎಕರೆಯಿಂದ ಒಂದು ಕುಟುಂಬ ಹೇಗೆ ಜೀವನ ಮಾಡಬಹುದು, ಬದುಕಬಹುದು, ಆನಂದವಾಗಿ ಇರಬಹುದು ಅಂತ ತೋರಿಸ್ಕೊಟ್ಟಂತ ಏಕೈಕ ಪೂಜ್ಯರು ಯಾರಾದ್ರೂ ಇದ್ರೆ ಅದು ಕನೇರಿ ಪೂಜ್ಯರು. ಸೊ ಅಂಥವರಿಗೆ ನೀವು ಬ್ಯಾನ್ ಮಾಡ್ತೀರಿ ಅಂತಂದ್ರೆ ನೀವು ರೈತ ವಿರೋಧಿಗಳು, ಕೃಷಿ ವಿರೋಧಿಗಳು. ಇವತ್ತು ಇಡೀ ದೇಶದಲ್ಲಿ ಕಬ್ಬಿನ ಸಂಬಂಧಪಟ್ಟಾಗೆ ರೈತರು ಬೀದಿಗೆ ಬಂದಿದ್ದಾರೆ. ಇವತ್ತು ಬರೇ ಬೀದಿಗೆ ಬಂದಿದ್ದಾರೆ ಅಷ್ಟೇ. ಅವ್ರು ಕೇಳ್ತಾ ಇರೋದು ಮೂರುವರೆ ಸಾವಿರ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇದು ಅಂತಂದ್ರೆ, ರೈತರ ವಿರೋಧಿ ಇದ್ದೀರಿ ನೀವು. ಕನೇರಿ ಪೂಜ್ಯರ ಬರೇ ಆಧ್ಯಾತ್ಮ, ಪೂಜೆ, ಪುನಸ್ಕಾರ, ಧ್ಯಾನ, ತಪಸ್ಸು ಹೇಳ್ತಾ ಇಲ್ಲ. ಇವತ್ತು ಬದುಕು, ಜೀವನ ಆದರ್ಶವಾಗಿರುವಂತಹ ಪೂಜ್ಯರನ್ನ, ರೈತರ ಬದುಕನ್ನ ಹಸನುಗೊಳಿಸ್ತಾ ಇರುವಂತ ನೀವು ಅರವತ್ತು ವರ್ಷ ಕಾಂಗ್ರೆಸ್ನವರು ನೀವು ಆಡಳಿತ ಮಾಡಿದ್ರಿ. ರೈತರಿಗೆ ಏನು ಕೊಟ್ರೆ? ಬರೇ ಮಣ್ಣು ತಿನ್ನಿಸ್ತಾ ಬಂದ್ರಿ ನೀವು. ಅಂತ ಒಬ್ಬ ಸಾಧು ಸಂತರು ಲಕ್ಷಾಂತರ ರೈತರಿಗೆ ಇವತ್ತು ಬದುಕನ್ನ, ದಾರಿಯನ್ನ, ಮಾರ್ಗವನ್ನ, ಸುಖವನ್ನ ಕೊಡ್ತಾ ಇರುವಂತ ಆ ವ್ಯಕ್ತಿಗೆ, ಆ ಸಾಧುಗೆ ಇವತ್ತು ಬ್ಯಾನ್ ಮಾಡ್ತಾ ಇರುವಂತಹದ್ದು ರೈತರಿಗೆ ಬ್ಯಾನ್ ಮಾಡ್ತಾ ಇದ್ದಾರೆ ನೀವು. ಇವತ್ತು ರೈತರು ಬೀದಿಗೆ ಬಂದಿದ್ದಾರೆ, ಮೂರುವರೆ ಸಾವಿರ ಕೇಳ್ತಾ ಇದ್ದಾರೆ. ನೀವು ಯಾರ್ಯಾರು ಇವತ್ತು ಫ್ಯಾಕ್ಟರಿ ಮಾಲೀಕರಿದ್ದಾರೆ, ನೀವು ಮೊದಲೇನಿದ್ರಿ ಈಗ ಎಷ್ಟಿದ್ದೀರಿ ಅಂತನ್ನುವಂತಹದ್ದು ಒಂದು ಪಟ್ಟಿ ಮಾಡಿ ಬಿಡುಗಡೆ ಮಾಡಿ ನೋಡೋಣ. ರೈತರು ಎಲ್ಲಿದ್ದಾರೆ? ಅಲ್ಲೇ ಇದ್ದಾರೆ. ಇವತ್ತು ಬೀದಿಗೆ ಬಂದಿದ್ದಾರೆ, ನಾಳೆ ಫ್ಯಾಕ್ಟ್ರಿಗೆ, ನಾಡ್ದು ನಿಮ್ಮ ಮನೆಗೆ ನುಗ್ಗುತ್ತಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಈ ರೀತಿ ಸಾಧು ಸಂತರನ್ನ ರೈತ ವಿರೋಧಿ ನೀವು ಸರ್ಕಾರ ಇವತ್ತು ಆಗ್ತಾ ಇರುವಂತಹದ್ದು ಬೆಳವಣಿಗೆ ಸರಿಯಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಪೂಜ್ಯ ಕನೇರಿ ಸ್ವಾಮೀಜಿಗಳು ಇವತ್ತು ರೈತರಿಗೆ ಸಾವಯವ ಇರಬಹುದು, ಸಿರಿಧಾನ್ಯ ಇರಬಹುದು, ಹೀಗೆ ಅನೇಕ ಮುಖವಾಗಿ ಕೆಲಸ ಮಾಡ್ತಾ ಇರುವಂತ ಶ್ರೇಷ್ಠ ರಾಷ್ಟ್ರೀಯ ಸಂತರು, ಅವರನ್ನು ಬ್ಯಾನ್ ಮಾಡ್ತೀರಿ.
ಧಾರವಾಡ ಜಿಲ್ಲೆ ಬ್ಯಾನ್ ಆಯ್ತು, ಬಿಜಾಪುರ ಜಿಲ್ಲೆ ಬ್ಯಾನ್ ಆಯ್ತು. ಏನ ಅವ್ರು ಬಂದ್ರೆ ಗಲಾಟೆ ಆಗತ್ತಾ, ಗಲಭೆ ಆಗತ್ತಾ, ಬೆಂಕಿ ಹಚ್ತಾರೆ, ಕಲ್ಲೆಸಿತಾರ? ಯಾರು ಯಾರು ಬೆಂಕಿ ಹಚ್ತಾರೆ, ಯಾರು ಕಲ್ಲೆಸಿತಾರೆ, ಯಾರು ಗಲಾಟೆ ಮಾಡ್ತಾರೆ, ಅವರನ್ನ ನಿರ್ಬಂಧನೆ ಮಾಡ್ರಿ, ಅವರನ್ನ ತಡೀರಿ. ಯಾರು ಹೊಡೆಯುವುದಿಲ್ಲ ಸಾಧು ಸಂತರನ್ನ. ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಸಾವಿರಾರು ಪ್ರವಚನಗಳನ್ನ ಸಾವಿರಾರು ಊರುಗಳಲ್ಲಿ ಹೋಗಿ ಬಂದಂತ ಪೂಜ್ಯರೇ ಹೋದಂತ ಸಮಯದಲ್ಲಿ ಒಂದೇ ಒಂದು ಗಲಭೆ, ಗಲಾಟೆ, ಗೊಂದಲ ಆಗಿಲ್ಲ, ಆಗುವುದೂ ಇಲ್ಲ. ಮಾಡೋರು ಯಾರಿದ್ದಾರೆ ಅವರನ್ನು ಬಂಧಿಸಿ, ಅವರನ್ನು ನಿರ್ಬಂಧನೆ ಮಾಡಿ, ಅವರನ್ನು ಒತ್ತು ಹೊರ ಹಾಕ್ರೆ. ನೀವು ಯಾರ್ಯಾರನ್ನು ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ಪೂಜ್ಯ ಸ್ವಾಮೀಜಿಗಳು ಹೇಳಿದ್ದು ನೂರಕ್ಕೆ ನೂರು ಸತ್ಯ ಇದೆ. ಈಗ ಹೇಳಿದ್ರು, ರಾವಣನ ಸಂತತಿ ಇಲ್ಲಿ ಕರ್ನಾಟಕದಲ್ಲಿ ಈಗ ಸ್ಲೋಲಿ ಪ್ರಾರಂಭ ಆಗಿದೆ. ಮಠದ ಒಳಗಡೆ ಪ್ರವೇಶ ಮಾಡಿದ್ದಾರೆ ರಾವಣನ ಸಂತತಿ. ಏನ್ ಅವರು ಹೇಳ್ತಾ ಇರೋದು ನೋಡಿದ್ರೆ ಪೂಜ್ಯ ಕನೇರಿ ಸ್ವಾಮೀಜಿಗಳ ಬಹಳ ಸಣ್ಣ ಶಬ್ದದಲ್ಲಿ ಬೈದಿದ್ದಾರೆ ಅವರು. ನಮಗೇನಾದ್ರೂ ಅಕಸ್ಮಾತ್ ಆ ಶಿವ ಪಾರ್ವತಿಯನ್ನು ಹೇಗ್ ಬೈತಾರ್ರಿ, ಗಣಪತಿಯನ್ನು ಹೇಗ್ ಬೈತಾರೆ, ಗೋಮಾತೆಯನ್ನು ಹೇಗ್ ಬೈತಾರೆ? ಗೋರಕ್ಷಕರಕ್ಕಿಂತ ಗೋಭಕ್ಷಕರಕ್ಕಿಂತ ಅಂದ್ರೆ ಗೋಮಾಂಸ ತಿನ್ನೋರ್ಕಿಂತ ಗೋ ಭಕ್ಷಕರು ಯಾರಿದ್ದಾರೆ, ಗೋ ಪೂಜಕರು ಯಾರಿದ್ದಾರೆ, ಅವರು ಡೇಂಜರಸ್ ಅಂತ ಹೇಳ್ತಾರೆ. ಗಣಪತಿ ಯಾವುದರಿಂದ ಹುಟ್ಟಿದ, ಶಿವ ಹೊಗೆ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಅತ್ಯಂತ ಅಶ್ಲೀಲವಾಗಿ ಮಾತಾಡ್ತಾರೆ. ಸೊ ಅಂಥವ್ರಿಗೆ ಮಾತನಾಡಿದಂಥವ್ರಿಗೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇವರುಗಳ ಬಗ್ಗೆ, ನಾವು ಪೂಜೆ ಮಾಡ್ತಾ ಇರುವಂತಹ ದೇವರುಗಳ ಬಗ್ಗೆ ಅಪಮಾನ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರು ಈ ಅಪಮಾನವನ್ನ ಮಾಡಿದಂತಹ ಸಾಧು ಸಂತರು, ನೀವು ಇನ್ನು ಪ್ರವಚನಕ್ಕೆ ಬರ್ರಿಪ್ಪ, ನಮ್ಮ ಊರುಗಳಿಗೆ ಬರ್ರಿ, ನೋಡೋಣ ಹೆಂಗ್ ಬರ್ತಾರೆ ನೋಡೋಣ. ನಾವು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ, ನಿಮ್ಮನ್ನೂ ಕೂಡ ನಿರ್ಬಂಧನೆ ಹಾಕುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಏನು ಬಾಯಿ ಇದೆ ಅಂತ ಹೇಳಿ ಏನ್ ಬೇಕಾದ ಬಗಳೋದಾ? ಆಧ್ಯಾತ್ಮದ ದೇಶ ಇದು. ನಿಮಗೆ ನಂಬಿಕೆ ಇಲ್ಲದಿದ್ರ ಬಾಯಿ ಮುಚ್ಕೊಂಡು ಮಠದೊಳಗೆ ಕೂತ್ಕೊಳ್ಳಿ. ಹೊರಗಡೆ ಇರುವಂತ ನಂಬಿಕೆ ಇರುವಂತವರ ಹಾಳು ಮಾಡುವಂತದ್ದು ನಿಮಗೆ ಯಾರೂ ಹಕ್ಕು ಕೊಟ್ಟಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ, ಯಾವುದೇ ನಂಬಿಕೆಗಳನ್ನ, ಯಾವುದೇ ಆಧ್ಯಾತ್ಮ, ಜಾತಿ, ಧರ್ಮವನ್ನ ನೀವು ಹೀಯಾಳಸಂಗಿಲ್ಲ, ಅವಮಾನ ಮಾಡೋಂಗಿಲ್ಲ ಅಂತ ಸಂವಿಧಾನದಲ್ಲಿ ಬರೆದಿದ್ದಾರೆ. ಎಂ ಬಿ ಪಾಟೀಲ್ ರೇ, ಸಿದ್ದರಾಮಯ್ಯನವರೇ, ಸೊ ಅವರು ಕನೇರಿ ಪೂಜ್ಯರು ಮಾತನಾಡಿದ್ದು ಬಹಳ ಬಹಳ ಸಣ್ಣ ಶಬ್ದ ಅದು. ನಾವಿದ್ದಿದ್ರೆ ಕಾಲಾಗಿಂದ ಹಿಡ್ಕೊಂಡ ಓಡಾಡ್ತಿದ್ದೀವಿ ನಾವು. ಯಾರಿಗೆ ಅವಮಾನ ಮಾಡ್ತಾ ಇದ್ದಾರೆ? ಸೊ ಈ ರೀತಿಯ ಕಾಂಗ್ರೆಸ್ ಸರ್ಕಾರ ಈಗಿಂದಲ್ಲ, ಇದು ಹುಟ್ಟಿದಾಗಿಂದ ಇದು ಹಿಂದೂ ವಿರೋಧಿನೇ ಸರ್ಕಾರ. ಇದು ಹಿಂದೂ ವಿರೋಧಿನೇ ಮಾಡ್ತಾ ಬಂದಿದೆ. ದೇಶ ತುಂಡು ಮಾಡಿ ಪಾಕಿಸ್ತಾನ ಮಾಡಿದ್ರು, ದೇಶ ಒಡೆದ್ರು, ಸಮಾಜ ಒಡೆದ್ರು, ಜಾತಿ ಒಡೆದ್ರು, ಭಾಷೆ ಒಡೆದ್ರು, ರಾಜ್ಯ ಒಡೆದ್ರು, ನಮ್ಮ ಧ್ವಜ ಒಡೆದ್ರು, ಎಲ್ಲ ಹೊಡಿತಾ ಬಂದಿದ್ದಾರೆ. ಈಗ ಲಿಂಗಾಯತರನ್ನು ಹೊಡಿತಾ ಇದ್ದಾರೆ. ವೀರಶೈವ ಬೇರೆ, ಲಿಂಗಾಯತ ಬೇರೆ. ತಾಲಿಬಾನ್ ಏನು ಶಬ್ದ ಪೂಜ್ಯರು ಬಳಸಿದ್ದಾರೆ, ತಾಲಿಬಾನಿಗಳು ಅಂತೇಳಿ, ನೂರಕ್ಕೆ ನೂರು ಸತ್ಯ ಅದು, ನೂರಕ್ಕೆ ನೂರು ಸತ್ಯ. ಬಂಧುಗಳೇ, ನಾವು ಇನ್ನು ಕಣ್ಣು ಮುಚ್ಚಿ ಕಿವಿ ಮುಚ್ಚಿ ಕೈ ಕಟ್ಟಿಕೊಂಡು ಕೂತ್ಕೊಳ್ಳುವಂತಹ ಸಮಯ ಅಲ್ಲ ಇದು. ನಮ್ಮ ಮನೆಯ ಒಳಗಡೆ ಪೂಜೆ ಮಾಡ್ತಾ ಇರುವಂತಹ ದೇವರುಗಳನ್ನೇ ಮತ್ತು ನಮ್ಮನ್ನ ಉದ್ಧಾರ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಪೂಜ್ಯರನ್ನೇ ಅವಮಾನಿಸ್ತಾ ಇರುವಂತಹ ಈ ಕಾಂಗ್ರೆಸ್ ಸರ್ಕಾರ ಧೂಳಿಪಟ ಮಾಡಬೇಕಾಗಿದೆ. ಅಲ್ಲಿವರೆಗೆ ಯಾರೂ ಕೂಡ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಡ್ರಿ, ಕೈ ಕಟ್ಕೊಂಡು ಕೂತ್ಕೋಬೇಡ್ರಿ. ಇನ್ನ ಏನಿದ್ರು ಕೂಡ ಮನೆ ಮನೆಗೆ ಹೋಗೋದು, ಹಳ್ಳಿ ಹಳ್ಳಿಗೆ ಹೋಗೋಣ. ಈ ರೀತಿಯ ಪ್ರವೃತ್ತಿ ಹಿಂದೂ ವಿರೋಧಿ ಈ ಸರ್ಕಾರ ಕಿತ್ತು ಬಿಸಾಕೋ ತನಕ ಯಾರೂ ಕೂಡ ನಾವು ಶ್ರಮ ವಿಶ್ರಾಂತಿ ತಗೊಳ್ಳೋದು ಬೇಡ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ, ವಿಜಯಪುರ್ ಮತ್ತು ಧಾರವಾಡ, ಇನ್ನು ನಾಳೆ ಇನ್ಯಾವುದು ಜಿಲ್ಲೆ ಗೊತ್ತಿಲ್ಲ, ಇದೇ ರೀತಿ ಇದನ್ನು ಮುಂದುವರಿಸಿದ್ರೆ ಇನ್ನು ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗತ್ತೆ. ಎಲ್ಲ ಕಾಂಗ್ರೆಸ್ಸಿನ ಎಂ ಎಲ್ ಎ ಮನೆಗೆ ನುಗ್ಗಬೇಕಾಗತ್ತೆ. ನೀವು ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಇವತ್ತು ಸಾಧು ಸಂತರ ಬಗ್ಗೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವು ನೀವು ಮುಖ್ಯಮಂತ್ರಿಗಳಿಗೆ, ಎಂ ಬಿ ಪಾಟೀಲ್ರಿಗೆ ಇದನ್ನು ಹೇಳಲಿಲ್ಲ ಅಂತಂದ್ರೆ ನಾಳೆ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಟ್ಟು ಈಗ ತಹಸೀಲ್ದಾರ್ಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಮನವಿ ಅಲ್ಲ, ಎಚ್ಚರಿಕೆ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಇನ್ನು ಸುಮ್ಮನೆ ಇರುವುದಿಲ್ಲ ಅಂತನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಸನ್ಮಾನ್ಯ ತಹಸೀಲ್ದಾರ್.